ದೆಹಲಿ ಕೆಂಪುಕೋಟೆ ಬಳಿಕ ಸ್ಫೋಟ ಕೇಸ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಮ್ಮು ಕಾಶ್ಮೀರದ ಹದಿಮೂರು ಕಡೆಗಳಲ್ಲಿ ಪೊಲೀಸರು ಈಗಾಗಲೇ ರೇಡ್ ಮಾಡಿದ್ದಾರೆ. ದೆಹಲಿ ಕೆಂಪುಕೋಟೆ ಬಳಿಕ ಬಳಿಕ ಸ್ಫೋಟ ಕೇಸ ಪ್ರಕ ಕೆಂಪುಕೋಟೆ ಬಳಿಕ ಸ್ಫೋಟ ಕೇಸ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಜಮ್ಮು ಕಾಶ್ಮೀರದ ಹದಿಮೂರು ಕಡೆಗಳಲ್ಲಿ ಪೊಲೀಸರು ಕೂಡ ರೇಡ್ ಮಾಡಿರುವಂತದ್ದು. ತನಿಖಾ ತಂಡದಿಂದ ಈಗಾಗಲೇ ಶಂಕಿತ ಉಗ್ರರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಈ ಜಮ್ಮು ಕಾಶ್ಮೀರದ ಹದಿಮೂರು ಕಡೆಗಳಲ್ಲಿ ಪೊಲೀಸರ ರೇಡ್. ಇನ್ನು ಜೈಷ್ ಸಂಘಟನೆಯೊಂದಿಗೆ ವೈಟ್ ಕಾಲರ್ ನಂಟಿದೆ. ಇನ್ನೂರ ಐವತ್ತಕ್ಕೂ ಅಧಿಕ ಮಂದಿ ವಿಚಾರಣೆಯನ್ನ ಎನ್ಐಎ ತಂಡ ತನಿಖೆಯನ್ನ ಮಾಡಿರುವಂಥದ್ದು. ಇನ್ನು ಈ ತನಿಖೆಯಲ್ಲಿ ಸಾಕಷ್ಟು ಜನರ ಹೆಸರು ಕೂಡ ಇಲ್ಲಿ ಕೇಳಿ ಬಂದಿದೆ. ಜಮ್ಮು ಕಾಶ್ಮೀರದ ಹದಿಮೂರು ಕಡೆಗಳಲ್ಲಿಯೂ ಕೂಡ ಪೊಲೀಸರು ರೇಡ್ ಮಾಡಿದ್ದಾರೆ. ಈ ಹದಿಮೂರು ಕಡೆಗಳಲ್ಲಿ ಈಗಾಗಲೇ ಮಾಹಿತಿಯನ್ನ ಎನ್ಐಎ ಅಧಿಕಾರಿಗಳು ಒಂದ್ ಕಡೆ ಕಲೆ ಹಾಕ್ತಾ ಇದ್ದಾರೆ. ಇನ್ನು ಇನ್ನೂರ ಐವತ್ತಕ್ಕೂ ಅಧಿಕ ಮಂದಿ ವಿಚಾರಣೆಯನ್ನ ತನಿಖೆಯನ್ನ ಮಾಡಿದೆ. ಹನ್ನೆರಡು ಮಂದಿ ಶಂಕಿತ ಉಗ್ರರ ವಶಕ್ಕೆ ತಂಡ ಇಲ್ಲಿ ಪಡ್ಕೊಂಡಿದೆ. ವೈದ್ಯರು, ಸರ್ಕಾರಿ ಅಧಿಕಾರಿಗಳು ಸೇರಿ ಹನ್ನೆರಡು ಮಂದಿಯನ್ನ ಎನ್ಐಎ ಅಧಿಕಾರಿಗಳು ವಶಕ್ಕೆ ಪಡ್ಕೊಂಡಿದ್ದಾರೆ. ಈ ತನಿಖಾ ತಂಡದಿಂದ ಶಂಕಿತ ಉಗ್ರರಿಗೆ ಫುಲ್ ಗ್ರಿಲ್ ಆಗ್ತಾ ಇರುವಂಥದ್ದು. ಇನ್ನು ಈಗಾಗಲೇ ಹನ್ನೆರಡು ಮಂದಿ ಶಂಕಿತ ಉಗ್ರರ ವಶಕ್ಕೆ ಎನ್ಐಎ ತಂಡ ಪಡೆದಿದೆ. ಈ ದೆಹಲಿ ಕೆಂಪುಕೋಟೆಯ ಬಳಿ ಸ್ಫೋಟ ಕೇಸ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ನಾಲ್ಕು ಜನ ಡಾಕ್ಟರ್ಸ್ಗಳು ಪ್ರಮುಖ ಕಾರಣ ಅಂತ ಹೇಳಿ ಇಲ್ಲಿ ಗೊತ್ತಾಗ್ತಾ ಇದೆ. Doctor Shaheen Shahid, doctor Amir, doctor Adil, doctor Muzammil. ಈ ಕೆಂಪು ಕೋಟೆಯ ಬಳಿ ಬಾಂಬ್ ಬ್ಲಾಸ್ಟ್ ಪ್ರಕರಣ ಸಂಬಂಧಪಟ್ಟಂತೆ ದೆಹಲಿ ಪೊಲೀಸರಿಂದ ತನಿಖೆ ಕೂಡ ಮುಂದುವರೆದಿದೆ. ಈ ತನಿಖೆಯಲ್ಲಿ ಸಾಕಷ್ಟು ಹೆಸರು ಕೂಡ ಕೇಳಿ ಬಂದಿದೆ. ಬಾಂಬ್ ಬ್ಲಾಸ್ಟ್ ಸ್ಥಳದಲ್ಲಿ ಪೊಲೀಸರು ಕೂಡ ಈಗಾಗಲೇ ಹುಡುಕಾಟವನ್ನ ಮಾಡ್ತಾ ಇದ್ದಾರೆ. ಕೆಂಪುಕೋಟೆಯ ಸುತ್ತಮುತ್ತ ಪೊಲೀಸರು ಮೆಗಾ ತನಿಖೆಯನ್ನ ಶುರು ಮಾಡಿದ್ದಾರೆ. ಘಟನಾ ಸ್ಥಳದಲ್ಲಿ ಸಣ್ಣ ಪುಟ್ಟ ವಸ್ತುಗಳಿಗೂ ಕೂಡ ತಲಾಶೆಯನ್ನ ಮಾಡಿದ್ದಾರೆ ದೆಹಲಿ ಪೊಲೀಸರು. ದೆಹಲಿ ಪೊಲೀಸ್ ಮತ್ತು ಇತರೆ ಸಂಸ್ಥೆಗಳಿಂದ ಈಗಾಗಲೇ ತನಿಖೆ ಕೂಡ ಆಗ್ತಾ ಇದೆ. ಈ ತನಿಖೆ ಬಹಳ ಸೂಕ್ಷ್ಮವಾಗಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಒಂದ್ ಕಡೆ ದೆಹಲಿ ಪೊಲೀಸರು, ಇನ್ನೊಂದ್ ಕಡೆ ಎನ್ಐಎ ಅಧಿಕಾರಿಗಳು, ಇನ್ನೊಂದ್ ಕಡೆ ಇಡಿ ಅಧಿಕಾರಿಗಳು, ಇವರೆಲ್ಲರೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳನ್ನ ಕೂಡ ಕಲೆ ಹಾಕಿದ್ದಾರೆ. ಒಂದ್ ಕಡೆ ದೆಹಲಿ ಪೊಲೀಸರು ಆ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಣ್ಣ ಪುಟ್ಟ ವಸ್ತುಗಳಿಗೂ ಕೂಡ ತಲಾಶ್ ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆ ಎನ್ I A ಅಧಿಕಾರಿಗಳು ಆ ನಾಲ್ಕು ಡಾಕ್ಟರ್ಸ್ಗಳ ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ. ಇನ್ನು ಇಡಿ ಅಧಿಕಾರಿಗಳು ವಿವಿಯಲ್ಲಿ ಹರಿಯಾಣದ ಫರೀದಾಬಾದ್ನ ಅಲ್ಫಲಾ ವಿವಿಯಲ್ಲಿ ಹಣದ ವ್ಯವಹಾರದ ಬಗ್ಗೆ ಇಡಿ ಕಾರ್ಯಾಚರಣೆಯನ್ನ ಕೂಡ ಮಾಡ್ತಾ ಇದೆ. ಈಗಾಗಲೇ ಈ ಬಹಳಷ್ಟು ಸೂಕ್ಷ್ಮವಾಗಿ ತನಿಖೆಯನ್ನ ದೆಹಲಿ ಪೊಲೀಸರು, ಎನ್ಐಎ ಅಧಿಕಾರಿಗಳು, ಇಡಿ ಅಧಿಕಾರಿಗಳು ಶುರು ಮಾಡಿಕೊಂಡಿದ್ದಾರೆ. ದೆಹಲಿ ಪೊಲೀಸರಿಂದ ತನಿಖೆ ಕಾರ್ಯಾಚರಣೆ ಕೂಡ ಮುಂದುವರೆದಿದೆ. ಇನ್ನು ದೆಹಲಿಯಲ್ಲಿ ಕೆಂಪುಕೋಟೆಯ ಬಳಿ ಆರು ಐವತ್ತೆರಡರ ಸುಮಾರಿಗೆ ಕಾರು ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದರಲ್ಲಿ ಡಾಕ್ಟರ್ ಅಮೀರ್ ಆತ್ಮಾಹುತಿ ದಾಳಿಯನ್ನ ಮಾಡಿಕೊಂಡಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಕಾರ್ ಬ್ಲಾಸ್ಟ್ ಆಗೋದಕ್ಕೆ ನಾಲ್ಕು ಪ್ರಮುಖ ಡಾಕ್ಟರ್ಸ್ಗಳು ಕೂಡ ಕಾರಣರಾಗಿರ್ತಾರೆ. ಒಂದು ಡಾಕ್ಟರ್ ಅಮೀರ್, ಎರಡನೇದು ಡಾಕ್ಟರ್ ಮುಜಾಮಿಲ್, ಡಾಕ್ಟರ್ ಆದಿಲ್, ಹಾಗೆ ಮಹಿಳಾ ಡಾಕ್ಟರ್ ಶಾಹೀನ್ ಶಾಹಿದ್. ದೆಹಲಿಯ ಕೆಂಪುಕೋಟೆಯ ಬಳಿ ಆತ್ಮಾಹುತಿ ದಾಳಿ. ಈ ಆತ್ಮಾಹುತಿ ದಾಳಿಯನ್ನ ಮಾಡ್ಕೊಂಡಿರ್ತಾನೆ ಡಾಕ್ಟರ್ ಅಮೀರ್. ಕೇಂದ್ರ ಗೃಹ ಸಚಿವ ಸರಣಿ ಸಭೆಯನ್ನ ನಡೆಸಿದ್ದಾರೆ. ದೆಹಲಿ ಸಿಎಂ ಜೊತೆಗೆ ಅಮಿತ್ ಶಾ ಅವರು ಸಭೆಯನ್ನ ನಡೆಸ್ತಾ ಇದ್ದಾರೆ. ದೆಹಲಿ ಸಿಎಂ ರೇಖಾ ಗುಪ್ತಾ ಅವರೊಂದಿಗೆ ಈಗಾಗಲೇ ಚರ್ಚೆಯನ್ನ ಮಾಡಿದ್ದಾರೆ. ಕರ್ತವ್ಯ ಭವನದಲ್ಲಿ ನಡೀತಾ ಇರುವ ಮಹತ್ವದ ಚರ್ಚೆ ಅಂತಾನೆ ಹೇಳ್ಬಹುದು. ಆತ್ಮಾಹುತಿ ದಾಳಿಯ ತನಿಖಾ ಪ್ರಗತಿಯ ಕುರಿತು ಚರ್ಚೆ ಆಗ್ತಾ ಇದೆ. ದೆಹಲಿಯ ಕೆಂಪುಕೋಟೆ ಬಳಿ ಆತ್ಮಾಹುತಿ ದಾಳಿ ಅಂತಾನೆ ಹೇಳ್ಬೋದು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸರಣಿ ಸಭೆಯನ್ನ ಮಾಡಿದ್ದಾರೆ. ಈ ದೆಹಲಿ ಸಿಎಂ ಜೊತೆಗೆ ಸಭೆಯನ್ನ ಅಮಿತ್ ಶಾ ನಡೆಸ್ತಾ ಇದ್ದಾರೆ. ಈ ದೆಹಲಿ ಸಿಎಂ ರೇಖಾ ಗುಪ್ತಾ ಅವರೊಂದಿಗೂ ಕೂಡ ಗೃಹ ಸಚಿವರಾದಂತಹ ಅಮಿತ್ ಶಾ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಈ ಮೀಟಿಂಗ್ನಲ್ಲಿ ಸಾಕಷ್ಟು ಮಾಹಿತಿಗಳನ್ನ ಚರ್ಚೆ ಮಾಡಿರುವಂತದ್ದು ಒಂದು ಪ್ರಮುಖ ಕಾರಣ. ಕಾರ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಚರ್ಚೆಯಲ್ಲಿ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಇನ್ನು ದೆಹಲಿಯ ಕೆಂಪುಕೋಟೆ ಬಳಿ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ದೆಹಲಿಯ ಹಲವೆಡೆ ಸಂಚರಿಸಿದ್ದ ಹುಂಡೈ I twenty car Badarpur ಮೂಲಕ ದೆಹಲಿಗೆ ಕಾರ್ ಬಂದಿತ್ತು. ಇನ್ನು I twenty car ಚಲಾಯಿಸ್ತಾ ಇದ್ದ ಬಾಂಬರ್ ಉಮರ್ ನಬಿ ಈ ಸ್ಫೋಟಕ್ಕೂ ಮುನ್ನ ಮೇವತ್ಗೆ ಹೋಗಿದ್ದ ಉಮರ್. ಫಿರೋಜ್ಪುರ್ ಟೋಲ್ ದಾಟಿದ್ದ ಹುಂಡೈ I twenty car.
ದೆಹಲಿಯ ಕೆಂಪುಕೋಟೆಯ ಬಳಿ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೆಹಲಿಯ ಹಲವೆಡೆ ಸಂಚರಿಸಿದ್ದ Hyundai I twenty car Badarpur ಮೂಲಕ ದೆಹಲಿಗೆ ಈ ಕಾರು ದೆಹಲಿಗೆ ಪ್ರವೇಶವನ್ನ ಮಾಡಿದೆ. ತದನಂತರ I twenty ಕಾರನ್ನ ಡಾಕ್ಟರ್ ಉಮರ್ ನಬಿ ಚಲಾಯಿಸ್ತಾ ಇದ್ದ. ಸ್ಫೋಟಕ್ಕೂ ಮುನ್ನ ಮೇವತ್ಗೆ ಹೋಗಿದ್ದ ಉಮರ್, ಫಿರೋಜ್ಪುರ್ ಟೋಲ್ ದಾಟಿದ್ದ ಹುಂಡೈ I twenty car. ಇನ್ನು ಸ್ಫೋಟಕ್ಕೂ ಮುನ್ನ ಮೇವತ್ಗೆ ಈ ಡಾಕ್ಟರ್ ಉಮರ್ ಹೋಗಿದ್ದಾನೆ. ತದನಂತರ ಫಿರೋಜ್ಪುರ್ ಟೋಲ್ ದಾಟಿದ್ದ ಹುಂಡೈ I twenty car. ಈ I twenty car Delhi ಕೆಂಪು ಕೋಟೆ ಬಳಿಕ ಸ್ಫೋಟ ಕೇಸ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಮ್ಮು ಕಾಶ್ಮೀರದ ಹದಿಮೂರು ಕಡೆಗಳಲ್ಲಿ ಪೊಲೀಸರು ಕೂಡ ರೇಡ್ ಮಾಡಿದ್ದಾರೆ. ತದನಂತರ ಬದರ್ಪುರ್ ಮೂಲಕ ದೆಹಲಿಗೆ ಕಾರ್ ಬಂದಿಳಿದಿದೆ. ಬಂದ ನಂತರ I twenty car ಚಲಾಯಿಸ್ತಾ ಇದ್ದ ಬಾಂಬರ್ ಬಾಂಬರ್ ಉಮರ್ ನಬಿ, ಸ್ಫೋಟಕ್ಕೂ ಮುನ್ನ ಮೇವತ್ಗೆ ಹೋಗಿದ್ದ ಉಮರ್ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ದೆಹಲಿ ಕೆಂಪುಕೋಟೆ ಬಳಿ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆತ್ಮಾಹುತಿ ದಾಳಿಯಲ್ಲಿ ಮೃತಪಟ್ಟವರಿಗೆ ಸಂತಾಪವನ್ನ ಸೂಚಿಸಿದ್ದಾರೆ. ಸಂತಾಪವನ್ನ ಸೂಚಿಸಿದ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಒಂದು ನಿಮಿಷ ಮೌನಾಚರಣೆ ಮೂಲಕ ಸಂತಾಪವನ್ನ ಸೂಚಿಸಿದ್ದಾರೆ.
अधिकारियां सभी एंटरज मेरे साथ आए हैं आपसे मिलने के लिए। आगे बढ़ने से पहले मैं दिल्ली में हुई दुखद विस्फोट शायद आप लोग सुने होंगे, देखे होंगे टीवी पे। मैं मारे गए लोगों के परिवार और मित्रों के प्रति अपनी हार्दिक संवेदना व्यक्त करना चाहूँगी। मैं चाहूँगी कि शीघ्र स्वस्थ होने की प्रार्थना करती हूँ। मैं आप सबको अनुरोध करना चाहती हूँ, जो लोग अपने परिवार, अपने देश को छोड़ के गए हैं, उनके लिए हम एक मिनट के लिए उनके आत्मा के सद्गति के लिए थोड़ा प्रार्थना करें। साथ।